ಯಾಕೆ ಸರ್ ಹೀಗೆ ನಡೀತು? ಯಾಕೆ ಸರ್ ನೀವು ಹೀಗೆ ಮಾಡ್ತಾ ಇದ್ದೀರಾ? ಕಣ್ ತೆಗಿದೆ, ಪ್ರಜ್ಞೆ ಇಲ್ಲದೆ ಯಾಕೆ ಸರ್, ಯಾಕೆ ನಮಗ್ ಪರೀಕ್ಷೆ ಕೊಡ್ತಿದ್ದೀರಾ? ನೀವು ಹುಷಾರಾಗ್ಲಿ ಅಂತ ನಿಮ್ಮನ್ನ ಹೆತ್ತದಂತ ನಿಮ್ಮಮ್ಮ ಮಾತ್ರ ಅಷ್ಟೇ ಅಲ್ಲ, ನಿಮ್ ಜೊತೆ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ ಜೀವನನ ಹಂಚ್ಕೋಬೇಕು ಅಂತ ನೂರಾರು ಕನ್ಸ್ ಕಾಣ್ತಾ ಇಲ್ಲಿ ನಾನು ಹುಚ್ಚಿದ ಥರ ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ ಸರ್. ಸರ್, ಒಂದು ಸಲ, ಒಂದೇ ಒಂದ್ಸಲ ಕಣ್ ಬಿಡಿ ಸರ್. ನೀವೇನಾದ್ರೂ ಇವಾಗ ಕಣ್ ಬಿಡದೆ ಇದ್ರೆ ದುರಾದೃಷ್ಟಕ್ಕೆ ನಾನು ಬಲಿ ಆಗ್ಬಿಡ್ತೀನಿ ಸರ್. ಆರೋಪನ ಹೊರಕ್ಕೆ ಅಂತಾನೆ ನಾನು ಹುಟ್ಟಂಗಿದೆ ಸರ್.
ಇಷ್ಟು ದಿನ ನಿನ್ನ ವ್ಯಕ್ತಿತ್ವನ ಎತ್ತಿ ಹಿಡಿಯುವಂಥ ಹೋರಾಟದಲ್ಲಿ ನೀನು ಒಂಟಿಯಾಗಿದ್ದೆ. ಆದ್ರೆ ಇವಾಗ ನಾನಿದ್ದೀನಿ. ನಿನ್ನ ಯುದ್ಧದಲ್ಲಿ ನಾನು ನಿನ್ ಜೊತೆ ಆಗ್ತೀನಿ.
ಸರ್, ನೀವು ನನಗೊಂದು ಮಾತು ಕೊಟ್ಟಿದ್ರಿ, ನನ್ನ ಸಮಸ್ಯೆದಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳಿದ್ರಿ, ನನ್ನ ಕಷ್ಟನ ಬಗೆಹರಿಸ್ತೀನಿ ಅಂತಾನೂ ಹೇಳಿದ್ರಿ, ನನ್ನ ಭವಿಷ್ಯ ನೀನೇ ಅಂತಾನೂ ಹೇಳಿದ್ರಿ. ಮತ್ತೆ ಆ ಮಾತನ್ನ ಉಳಿಸ್ಕೊಳ್ಳಲ್ವಾ ಸರ್? ಇಲ್ಲ, ನಮ್ ಸರ್ ಹಾಗೆ ಮಾಡಲ್ಲ, ಅವರು ಮಾತಕ್ಕೆ ತಪ್ಪಲ್ಲ, ನನಗೆ ಗೊತ್ತು. ನನ್ನ ಕಷ್ಟಗಳು ಹೋದ ದಿನ, ನನ್ನ ಸಮಸ್ಯೆ ತೀರಿದ ಕ್ಷಣ ನನ್ನ ಕೈ ಹಿಡಿಯೋದಿಕ್ಕೆ ನನ್ನ ಸರ್ ಕಾಯ್ತಾ ಇರ್ತಾರೆ ಅಂತ ಗೊತ್ತು. ನನ್ನ ನಂಬಿಕೆನ ದಯವಿಟ್ಟು ಉಳಿಸಿ ಸರ್. ನನ್ನನ್ನ ಮತ್ತೆ ಆ ಕತ್ಲಿಗೆ ತಳ್ಬೇಡಿ ಸರ್, ಪ್ಲೀಸ್ ಸರ್.